ಬೈಕ್ ಕಟ್ ಹೊಡೆದಿದ್ದಕ್ಕೆ ಕೊಡಲಿ ತೆಗೆದು ಬೈಕ್ ಸವಾರನಿಗೆ ಧಮಕಿ ಹಾಕಿರುವ ಘಟನೆ kalburgi ನಗರದ ಜಗತ್ ಸರ್ಕಲ್ನಲ್ಲಿ ನಡೆದಿದೆ. ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿ ಇಲ್ಲಿಂದ ಹೋಗು, ಇಲ್ಲ ನಿನ್ನ ಇಲ್ಲೇ ಖಲಾಸ್ ಮಾಡುತ್ತೇನೆ ಎಂದು ಬೈಕ್ ಸವಾರನಿಗೆ ಧಮಕಿ ಹಾಕಿರುವ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗುತ್ತಿದೆ.
ನಾನ್ ಸರಿ ಮಾಡಿದ್ರೆ ಹಾರ್ತದ ಮಗನೇ ತುಟ್ಟಿ. ನಿನ್ ಸಲ್ಲಗಿಟ್ಟಿ, ನಿನ್ನಂತವ್ರ ಸಲ್ಲಗಿಟ್ಟಿನ ಮಗನೇ ಇದು. ಹಾ, ಹೋಗೀಗ ಹೋಗಲೇ, ಕಷ್ಟ ಮಾಡಲ್ಲಿ.
हाथ नहीं मारते हम।
ಆ ಅವು ಅವು ದೊಡ್ಡ ಮಾತ್ ಬೇಕಾಗಿ, ದೊಡ್ಡ ಮಾತ್ ಬೇಕಾಗಿಲ್ಲ ಲೇ. ನಿನ್ ನವನ ಹೊಡೆದಾಡ್ತೀನಿ ಮಗನೇ, ಸಾಯ್ತಿದಿ. ಎಂತ ಮಾಡ್ತೀನಿ ಮಗನೇ ನಿಂದು. ಗಾಡಿಗಳು ನಡ್ದ್ರೆ ನಿಂದಿರ್ಬೇಕು, ನಿಂತಿಲ್ಲ ನೀ. ಗಾಡಿಗಳು ನಡ್ದಾವ, ನಾನ್ ಗಾಡಿಗಳು ನಡ್ದಾವ ಹಂಗೆ ನೋಡು ಬಂದಿ. ರೂಲ್ ಗೊತ್ತಿಲ್ಲ, ಶಬ್ದ ಗೊತ್ತಿಲ್ಲ, ಆಕ್ಸಿಡೆಂಟ್ ಆಗ್ತಿತ್ತು. ನೀ ನನ್ನ ಮೇಲೆ ಗುಂಡಗರ್ದಿ ಮಾಡ್ತೀನಿ ಮಗನ, ತುಕಡಿ ಮಾಡ್ತೀನಿ. ನನಗೆ ಗುಂಡಗರ್ದಿ ಮಾಡ್ದಂದ್ರೆ ನಿನ್ ಹೆಂಡತಿ ಬರ್ತದಲ್ಲಿ ಮಾಡು. ನಾನ್ ಸರಿ ಮಾಡಿದ್ರೆ ಹಾರ್ತದ ಮಗನೇ ತುಟ್ಟಿ. ನಿನ್ ಸಲ್ಲಗಿಟ್ಟಿ, ನಿನ್ನಂತವ್ರ ಸಲ್ಲಗಿಟ್ಟಿನ ಮಗನೇ ಇದು. ಹಾ, ಹೋಗೀಗ.